ನನ್ನ ಕವನದ ಶೀರ್ಷಿಕೆ ದೊರೆತ ವಿಳಾಸ. ನೀ ಬರುವ ಸೂಚನೆಯೊಂದು ಮನವ ಕಾಡಿದೆ. 14 ಋತುಗಳು ಕಾದಿಹ ಮುಗ್ಧ ಹೃದಯಕ್ಕೆ ಇನ್ನೇನು ಸಿಗುವೆಯೆಂಬ ಹಂಬಲ. ಅಪರೂಪದ ಗುಣವಂತನ ಮನಸ್ಸಿಗೆ ಸೋತಾಗ ಈ ಬದುಕೇ ಹೊಸತನವಾಗಿದೆ. ಅರೆಕ್ಷಣ ಜಾರಿದ ಪ್ರೀತಿಯನು ಪಡೆದೆ ಎಂಬ ಸಂತಸ ಮೂಡಿದೆ. ಕಾಲ ಕೂಡಿ ಬಂದಾಗ ಮನದಾಸೆ ಈಡೇರಿ ಇಷ್ಟು ದಿನ ಅನುಭವಿಸಿದ ನೋವಿಗೆ ದಿವ್ಯ ಔಷಧಿ ದೊರೆತಂತೆ ದೇವನಿಗೆ ತಲೆಬಾಗಿದೆ. ರೋಚಕ ತಿರುವಿನಲಿ ಹೀಗೂ ಇರುವೆಯೆಂಬ ನಂಬಿಕೆಯ ಪಯಣದ ದಾರಿ ನಲ್ಲ ನೀ ಸಿಗುವೆಯೆಂಬ ಆತ್ಮವಿಶ್ವಾಸ ನನ್ನನ್ನು ಬದುಕುಳಿಸಿದೆ. ಧನ್ಯವಾದಗಳು.